ಮಹಾನ್ ಶೂರ ರಣಜಿತ ಸಿಂಹ ಪಂಜಾಬನ್ನು ಆಳುತ್ತಿದ್ದ ಸಮಯ. ಒಂದು ಸಂದರ್ಭದಲ್ಲಿ ಪಂಜಾಬಿನಲ್ಲಿ ಭೀಕರ ಬರಗಾಲ ತಲೆದೋರಿತು. ಆಗ ಬರಗಾಲ ಪೀಡಿತರಿಗಾಗಿ ಅರಮನೆಯಿಂದ ಧಾನ್ಯ ವಿತರಣೆ ಮಾಡಲು ರಣಜಿತ್ ಸಿಂಹ ತೀರ್ಮಾನ ಮಾಡಿದ. ಇದರ ಉಸ್ತುವಾರಿಯನ್ನ ತಾನೇ ವಹಿಸಿಕೊಂಡ. ಹೀಗಿರುತ್ತಾ ಒಂದು ದಿನ ನಿಗದಿತ ಜಾಗಕ್ಕೆ ಬಂದ ಒಬ್ಬ ಮುದುಕಿಗೆ ಒಂದು ಕುಕ್ಕಿಯ ತುಂಬ ಗೋಧಿಯನ್ನು ಕೊಡಲಾಯಿತು. ಇದನ್ನು ಕೊಂಚ ದೂರ ತೆಗೆದುಕೊಂಡು ಹೋದ ಮುದುಕಿ ದಾರಿ ಮಧ್ಯದಲ್ಲಿ ಸುಸ್ತಾಗಿ ಕುಳಿತುಬಿಟ್ಟಳು. ಆ ಸಂದರ್ಭದಲ್ಲಿ ಅಲ್ಲಿಗೆ ಬಂದ ವ್ಯಕ್ತಿಯೊಬ್ಬ ಸುಸ್ತಾಗಿ ಕುಳಿತಿದ್ದ ಮುದುಕಿಯನ್ನು ಮತ್ತು ಅವಳ ಪಕ್ಕದಲ್ಲಿದ್ದ ಕುಕ್ಕಿಯನ್ನು ನೋಡಿ ವಿಷಯ ಅರ್ಥ ಮಾಡಿಕೊಂಡ. ನಂತರ ಮುದುಕಿ ತೋರಿಸಿದ ದಾರಿಯಲ್ಲಿ ನಡೆದ ವ್ಯಕ್ತಿ ಮುದುಕಿಯ ಮನೆಯ ಬಳಿಗೆ ಬಂದು ಕುಕ್ಕಿಯನ್ನು ಇಳಿಸಿದಾಗ ಅಲ್ಲಿದ್ದ ಜನ ಅದನ್ನು ನೋಡಿ ಗಾಬರಿಯಾದರು. ಏ ಮುದುಕಿ, ಯಾರ ತಲೆಯ ಮೇಲೆ ಕುಕ್ಕಿಯನ್ನು ಹೊರಸಿದ್ದಿ ಅಂತ ನಿನಗೆ ಗೊತ್ತಾ? ಅವರು ಪಂಜಾಬಿನ ಮಹಾರಾಜ ಎಂದರು. ಅದಕ್ಕೆ ಏನು ಹೇಳಬೇಕೋ ತಿಳಿಯದೆ ಮುದುಕಿಯು ಕಕ್ವಾಬಿಭಿಕ್ಷೆಯಾದಾಗ ಅಲ್ಲಿದ್ದವರನ್ನುದ್ದೇಶಿಸಿ ರಣಜಿತ್ ಸಿಂಹ ಹೇಳಿದ, ಇಲ್ಲಿ ನಾನು ಮಹಾರಾಜನಾಗಿ ಬಂದಿಲ್ಲ, ಒಬ್ಬ ತಾಯಿಯ ಮಗನಾಗಿ ಕುಕ್ಕೆ ಹೊತ್ತು ತಂದಿದ್ದೇನೆ. ಒಬ್ಬ ತಾಯಿಯ ಕಷ್ಟ ನೋಡಿ ಸುಮ್ಮನಿದ್ದರೆ ನಾನು ಪಂಜಾಬ್ ಮಗ ಹೇಗಾದೇನು? ಈ ಮಾತು ಕೇಳಿದ ಜನ ಮೆಚ್ಚುಗೆಯಿಂದ ಕರತಾಡನವನ್ನು ಮಾಡಿದರು.